ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Mysuru ಇನಲ್ಲಿ ಮತ್ತೆ ಹೆಡೆ ಎತ್ತಿದೆ ಮಕ್ಕಳ ಮಾರಾಟ ಜಾಲ. ಹೌದು ಪೋಷಕರೇ ಎಚ್ಚರ, Mysuru ಇನಲ್ಲಿ ಮತ್ತೆ ಶುರುವಾಗಿದೆ ಮಕ್ಕಳನ್ನ Kidnap ಮಾಡೋದು. ಇನ್ನು ಮಕ್ಕಳ ಕಳ್ಳರಿದ್ದಾರೆ ಹುಷಾರ್. ಕೆಲ ದಿನಗಳ ಹಿಂದೆ ಮಕ್ಕಳ ಪೋಷಕರಲ್ಲಿ ಹುಯಿಲೆಬ್ಬಿಸಿ ಆನಂತರ ಪೊಲೀಸರ ಸತತ ಪ್ರಯತ್ನದಿಂದ ಕಣ್ಮರೆಯಾಗಿದ್ದ ಮಕ್ಕಳ ಮಾರಾಟ ಜಾಲ ಈಗ ಮತ್ತೆ ತಲೆ ಎತ್ತಿದೆ. ಇತ್ತೀಚೆಗೆ Mysuru ಇನಲ್ಲಿ ನಾಲ್ಕು ಮಕ್ಕಳನ್ನ ಅಪಹರಿಸಿರುವ ಚೋರರು ಮತ್ತೆ ತಮ್ಮ ಕೃತಿಮತೆ ಮೆರೆದಿದ್ದಾರೆ. ಯಾಸೀನ್, ಅನ್ನಾನ್, ಮುನ್ನಾನ್ ಕಾಣೆಯಾಗಿರುವ ಮಕ್ಕಳು. ಜೀತ್ ಸೇಠ್ ನಗರ್, ಶಾಂತಿನಗರ, ಗೌಸಿಯಾ ನಗರದಲ್ಲಿ ಈ ಅಪಹರಣ ಪ್ರಕರಣಗಳು ದಾಖಲಾಗಿವೆ. Ramzaan ಹಬ್ಬದ ಹಿನ್ನೆಲೆ ರಸ್ತೆಯಲ್ಲಿ ಆಟವಾಡ್ತಾ ಇದ್ದ ಮಕ್ಕಳನ್ನ ಪುಸ್ಲಾಯಿಸಿ ಅಪಹರಣ ಮಾಡಲಾಗಿದೆ ಅಂತ ಪೋಷಕರು ಆರೋಪಿಸಿದ್ದಾರೆ. ಕಳ್ಳರಿಂದ ತಪ್ಪಿಸಿಕೊಂಡು ಬಂದ ರೇಹಾನ್ ಎಂಬ ಮಗು ಅಪಹರಣದ ಬಗ್ಗೆ ಮಾಹಿತಿ ನೀಡಿದ್ದು, ಆ ಮಾಹಿತಿಯನ್ನ ಕಲೆ ಹಾಕಿರುವ ಉದಯಗಿರಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಈ ಪ್ರಕರಣಗಳನ್ನ ಭೇದಿಸಲು ಸಿದ್ಧರಾಗಿದ್ದಾರೆ. ಸೊ ಕೇಳಿಸ್ಕೊಂಡ್ರಲ್ಲ ಪೋಷಕರೇ, ದಯವಿಟ್ಟು ಹುಷಾರಾಗಿರಿ. ಮಕ್ಕಳನ್ನ ಹೊರಗಡೆ ಆಟವಾಡೋಕೆ ಕಳಿಸಿದ್ರೆ ನೀವು ಕೂಡ ಜೊತೆಯಾಗಿರಿ. ಯಾಕಂದ್ರೆ ಮಕ್ಕಳು ಕಳ್ಳರು ಎಲ್ಲಾ ಕಡೆ ಇರ್ತಾರೆ. ಯಾವ ಟೈಮಲ್ಲಿ ಮಕ್ಕಳನ್ನ Kidnap ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಕ್ಕಾಗಲ್ಲ. ಇದ್ರ ಜೊತೆಗೆ ದಯವಿಟ್ಟು ನಿಮ್ಮ ಮಕ್ಳಿಗೂ ಕೂಡ ಸ್ವಲ್ಪ ಪಾಠ ಹೇಳಿ. ಯಾರೇ ಆಗ್ಲಿ ಗೊತ್ತಿಲ್ಲದವರು ಬಂದು ಚಾಕ್ಲೇಟ್ ಕೊಡೋದಾಗ್ಲಿ ಅಥವಾ ಬೇರೆ ತರ ಆಸೆ ತೋರಿಸಿದ್ರೆ ಅವ್ರ ಹಿಂದೆ ಹೋಗ್ಬಾರ್ದು ಅಂತ ಕೂಡ ನೀವು ಹೇಳ್ಕೊಡ್ಬೇಕು. ಇಲ್ಲ ಅಂತಂದ್ರೆ ತುಂಬಾನೇ ಕಷ್ಟ. ಮಕ್ಕಳನ್ನ Kidnap ಮಾಡಿ ದುಡ್ಡಿಗಾಗಿ ಮಾರಾಟ ಮಾಡುವಂತಹ ಕಿಡಿಗೇಡಿಗಳು ಇರ್ತಾರೆ. ಸೊ ದಯವಿಟ್ಟು ಪೋಷಕರೇ ಹುಷಾರಾಗಿರಿ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.